ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು ರೆಡ್ ಕಲರ್ ಒಂದು ಇಂಡಿಕಾ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಗಾಡಿ ಮಾಡಲಿ 8.
ಓನರ್ ಅಣ್ಣ?
ಓನರು 4 ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್, 4 5 ಆಗಿದೆ ಓನರು.
ಹಾಂ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ. ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 2.90 ಆಗಿದೆ.
290.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
Sir, straight front fresh tyre ಹಾಕ್ಸಿದ್ವಿ.
ಹಾಂ.
ಬ್ಯಾಕು ಒಂದು 30% ಇದೆ.
30% ಇದಾವ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಸರ್ ಗಾಡಿದು ಒಳಗಡೆ?
ಸರ್, ಒಳಗಡೆ ಇದು ನಾರ್ಮಲ್, ಇದು ಪವರ್ ವಿಂಡೋ ಏನು ಬರಲ್ಲ.
ಹಾಂ.
ನಾರ್ಮಲ್ಲು.
ಮ್ಯಾನುವಲ್.
ಹಾಂ, AC ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ, AC, power steering.
ಹಾಂ, ಆಮೇಲೆ ಸಿಸ್ಟಮ್ ಇದೆ.
ಸಿಸ್ಟಮ್ ಹಾಕ್ಸಿದ್ದೀರಾ?
ಹ್ಞೂ.
ಓಕೆ ಓಕೆ
4 6 6 ಸ್ಪೀಕರ್ಸ್ ಇದೆ.
ಆರು ಸ್ಪೀಕರ್ ಹಾಕ್ಸಿದ್ದೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 2.90 ಆಗಿದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಸ್ವಲ್ಪ ಚೆನ್ನಾಗಿದೆ ಇಂಡಿಯಾ ಕಂಡೀಷನ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಮೈಲೇಜ್ 22 ಬರುತ್ತೆ.
22?
ಹಾಂ.
ಡೀಸೆಲ್ ವೇರಿಯಂಟ್?
ಹೈವೇಲಿ 22 ಬರುತ್ತೆ, ಮಾಮೂಲಿ ಲೋಕಲ್ 20 ಬರುತ್ತೆ.
20 ಕೊಡುತ್ತೆ.
ಹಾಂ.
ಡೀಸೆಲ್ ವೇರಿಯಂಟ್ ಅಲ್ಲ?
ಹಾಂ ಸರ್, ಡೀಸೆಲ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಗಾಡಿ ಬಂದು ಇದು ಹಾಸನ.
ಹಾಸನ್.
ಅರ್ಕೋಳ ತಾಲೂಕು, ಎತ್ಕೋಡ್ನಳ್ಳಿ.
ಹಾಂ, ಚಿಕ್ಕಗೊಂಡ್ಲಿ ಅಂತನಾ?
ಎತ್ಕೋಡ್ನಳ್ಳಿ.
ಎತ್ತಗೊಂಡಳ್ಳಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು 1.20 ಹೇಳ್ತಾ ಇದ್ದೀವಿ.
ಹಾಂ.
ನಿಮ್ಮ ಚಾನಲ್ ಕಡೆ ಬಂದರೆ ಕಮ್ಮಿ ಮಾಡಿಕೊಡ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲು 1.10ಕ್ಕೆ ಆಗುತ್ತೆ.
1,10,000 ಕೊಡ್ತೀರಾ?
ಹಾಂ.
ಫೈನಲು?
ಹಾಂ ಸರ್, ಹೊಸ್ದಾಗಿ ಪೈಂಟಿಂಗ್ ಎಲ್ಲ ಹೊಸ್ದಾಗಿ ಮಾಡಿಸಿದ್ವಿ.
ಪೇಂಟ್ ಹೊಸ್ತು ಹಾಕ್ಸಿದ್ದೀರಾ?
ಹಾಂ, ಪೈಂಟಿಂಗು ಎಲ್ಲ ಹೊಸ್ತು ಮಾಡಿಸಿದ್ದೀನಿ.
ಹಾಂ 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 ಗಾಡಿ ನೀಟಾಗೈತೆ?
ಹ್ಞೂ. ಹ್ಞೂ ಸರ್, ಗಾಡಿ ನೀಟಾಗಿದೆ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ.
ಓಕೆ.
ಜಸ್ಟು ಗಿಷ್ಟು ಆ ಥರದ್ದು ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಕಂಪ್ಲೀಟ್ ಮಾಡ್ತೀವಣ್ಣ ಗಾಡಿ.
ಹಾಂ, ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಕೊಡ್ತೀನಿ ಬಿಡಿ ಸರ್.
Thank you.
ಸರಿ, ಓಕೆ.